Hello beautiful souls, welcome back to my channel. Friends, ಇವತ್ತಿನ ಒಂದು ರೀಡಿಂಗ್ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಒಂದು ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ಮೇಲೆ ಈ ಒಂದು ರೀಡಿಂಗ್ ಅನ್ನೋದನ್ನು ನೋಡೋಣ. ಆ್ಯಂಡ್ ರೀಡಿಂಗ್ ಕಲೆಕ್ಟಿವ್ ಆಗಿರುತ್ತೆ, ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಮ ಜೊತೆ ರೆಸ್ನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸ್ನೇಟ್ ಆಗುವಂಥದ್ದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕೋ ಅವರು ಈ ಒಂದು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಂಡ್ Relationship Webinar ನಾನು 11th Sunday ಫೆಬ್ರವರಿಯಲ್ಲಿ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಸಪೋಸ್ ನಿಮಗೇನಾದರೂ ನಿಮ್ಮ ರಿಲೇಷನ್ಶಿಪ್ನ ಹೀಲ್ ಮಾಡ್ಕೋಬೇಕು, ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಇದೆ, ಅದನ್ನು ರಿಮೂವ್ ಮಾಡ್ಕೋಬೇಕು ಅಂದರೆ ಈ ಒಂದು ವೆಬಿನಾರ್ನ ನೀವು ಜಾಯಿನ್ ಆಗಬಹುದು. ವೆಬಿನಾರ್ ಡೀಟೇಲ್ಸ್ನ ತಿಳ್ಕೊಳ್ಳೋದಕ್ಕೂ ಕೂಡ ನೀವು ಡಿಸ್ಕ್ರಿಪ್ಷನಲ್ಲಿರುವಂಥ ನಂಬರ್ಗೆ ನನಗೆ ವಾಟ್ಸಪ್ ಮಾಡಿ, ಸೊ that ನಿಮಗೆ ವೆಬಿನಾರ್ ಡೀಟೇಲ್ಸ್ನ ನಾನು ಕಳಿಸ್ತೀನಿ ಅಂತ ಹೇಳ್ತೀನಿ. ಓಕೆ, ಸೊ ನಿನ್ನೆ ಅಷ್ಟೇ ನಾನು ವೆಬಿನಾರ್ನ ಕಂಡಕ್ಟ್ ಮಾಡಿದ್ದೆ. And again most of the persons join ಆಗ್ಲಿಕ್ಕೆ ಆಗಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು 11th ಫೆಬ್ರವರಿಯಲ್ಲಿ ಮತ್ತೆ ಈ ಒಂದು ವೆಬಿನಾರ್ನ ಕಂಡಕ್ಟ್ ಮಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟೆಡ್ ಇದ್ದವರು ಡಿಸ್ಕ್ರಿಪ್ಷನ್ಲಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಸೊ ಈ ಒಂದು ರೀಡಿಂಗ್ ಯಾವ ಒಂದು ಬೇಸಿಸ್ ಅಂದರೆ ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್ ಏನಿದೆ, ಅವರ ಟ್ರೂ ಡೀಪೆಸ್ಟ್ ಫೀಲಿಂಗ್ಸ್ ಏನಿದೆ, ಅವರ ಆಳವಾದ ಮನಸ್ಸಲ್ಲಿ ಏನು ನಡೀತಾ ಇದೆ, ಅವರ ಭಾವನೆಗಳೇನಿದೆ, ಅವರ ಮನಸ್ಸಲ್ಲಿ ಮೈಂಡಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನೋಡೋಣ. ಓಕೆ, ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ಅನ್ನೋದನ್ನು ನೋಡಿ. Take what resonates to you. Okay, so 3 ಬಾರಿ ನಿಮ್ಮ ಪರ್ಸನ್ ಅವರ ನೇಮನ್ನು ಹೇಳ್ಕೊಳ್ಳಿ ಅಥವಾ 2 ನಿಮಿಷ ಮೆಡಿಟೇಟ್ ಅನ್ನೋದನ್ನು ಮಾಡಿ ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ತಾ, ಸೊ that ನಿಮಗೆ ಆ್ಯಕ್ಯುರೇಟಾಗಿ ಎನರ್ಜಿ ಅನ್ನೋದು ಸಿಗುತ್ತೆ. Okay, let's start. Okay, ಈ ಒಂದು ಪರ್ಸನ್ ತುಂಬ ಗೊಂದಲದಲ್ಲಿದ್ದಾರೆ ಅಂತ ಹೇಳಬಹುದು. ಒಂದೇ ಪ್ರಾಬ್ಲಮ್ಗೆ ಸ್ಟಿಕ್ ಆನ್ ಆಗ್ತಾ ಇದ್ದಾರೆ, ಸ್ಟಕ್ ಆಗ್ತಾ ಇದ್ದಾರೆ ಅಂತ ಹೇಳಬಹುದು. ಆ್ಯಂಡ್ ಯಾವಾಗಲೂ ಈ ಪರ್ಸನ್ ಅವ್ರು ಏನು ಹೇಳ್ತಾ ಇದ್ರೋ ಆ ಒಂದು ಮಾತಿಗೆ ನಡ್ಕೊಳ್ಳುವಂತಹ ವ್ಯಕ್ತಿ ಆಗಿದ್ದರು ಅಂತ ಹೇಳಬಹುದು. ಪ್ರತಿಯೊಂದು ಮಾತಿಗೂ ಸ್ಟಿಕ್ ಆನ್ ಆಗ್ತಾಯಿದ್ರು. ಎಸ್, ಮಾತು ಕೊಟ್ಟಿದ ಮೇಲೆ ಅದನ್ನು ಪೂರೈಸ್ತಾ ಇದ್ದರು. ಬಟ್ ಕಮಿಟ್ಮೆಂಟ್ ಅಂತ ಬಂದಿರುವಂತಹ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಕಮಿಟ್ಮೆಂಟ್ನ ಸರಿಯಾಗಿ ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಹುದು ಈ ಒಂದು ಪರ್ಸನ್. ನೀವು ಯಾವುದೇ ಟೈಮಲ್ಲೂ ಕಮಿಟ್ಮೆಂಟ್ ಬಗ್ಗೆ ಕೇಳೋಕ್ಕೆ ಬಂದರೆ ಅವರು ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ ಅವರಿಗೆ, ಅಥವಾ ಪೋಸ್ಟ್ಪೋನ್ ಮಾಡುವಂಥದ್ದು ಈ ರೀತಿ ನಡೀತಾ ಇದೆ.
ಆ್ಯಂಡ್ ಈ ಪರ್ಸನ್ ಲೈಫಲ್ಲಿ ಅಗೇನ್ ಥರ್ಡ್ ಪಾರ್ಟಿ ಸಿಚುವೇಶನ್ಸ್ ನಡೀತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನೀವಿಬ್ಬರು ಎಷ್ಟೇ ಹತ್ತಿರ ಹೋಗಬೇಕು ಅಂದ್ರೂ ದೂರನೇ ಆಗ್ತಾ ಇದೆ ಅಂತ ಹೇಳಬಹುದು. ಗ್ಯಾಪ್ ತುಂಬಾ ಆಗ್ತಾ ಇದೆ ಅಂತ ಹೇಳಬಹುದು. ನಿಮ್ಮ ಕಡೆಯಿಂದ ತುಂಬ ಎಫರ್ಟ್ ಇದೆ, ಆ ಕಡೆಯಿಂದ ಎಫರ್ಟ್ ಅಗೇನ್ ಸಿಗ್ತಾ ಇಲ್ಲ. ಈ ಒಂದು ಪರ್ಸನ್ ಎಫರ್ಟ್ ಹಾಕಬೇಕು ಅಂದರೂ ಸಹ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಸಿಚುವೇಶನ್ ಅಥವಾ ಭಯ ಆಗಿರಬಹುದು ಇವ್ರನ್ನ ಕಾಡ್ತಾ ಇದೆ ಅಂತ ಹೇಳಬಹುದು, ಅಡ್ಡಿ ಮಾಡ್ತಾ ಇದೆ ಅಂತ ಹೇಳಬಹುದು. ಯಾವುದೋ ಒಂದು ಭಯ ಇದೆ ಅಥವಾ ಅಸಮಾಧಾನ ಇದೆ ನಿಮ್ಮ ಮೇಲೆ ಅಂತ ಹೇಳ್ಬೋದು ಈ ಒಂದು ಪರ್ಸನ್ಗೆ. ಅಥವಾ ನಿಮ್ಮ ಮಧ್ಯೆ ಏನೋ ಒಂದು ಸರಿ ಇಲ್ಲ ಅಂತ ಹೇಳಬಹುದು. ಇಲ್ಲಿ ವಿ ಲೆಟರ್ ಪ್ರೆಸೆನ್ಸ್ ಇದೆ, I letter presence ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಜಾಸ್ತಿ ಆಗ್ತಾ ಇದೆ. ಕಮ್ಯುನಿಕೇಷನ್ ಮಾಡ್ತಾ ಮಾಡ್ತಾನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ. ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಬಗೆಹರಿಸೋದಕ್ಕೋಸ್ಕರ ನೀವು ಮೀಟ್ ಆಗ್ತೀರಾ, ಬಟ್ ಅಲ್ಲೂ ಕೂಡ ಮತ್ತೆ ಇನ್ನೊಂದು ಅಪಾರ್ಥಕ್ಕೆ ಗುರಿ ಆಗ್ತಾ ಇದೆ, ಈ ರೀತಿ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಈ ಒಂದು ಪರ್ಸನ್ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಿರುವಾಗ ನಿಮ್ಮನ್ನು ತುಂಬ ಕಂಟ್ರೋಲಲ್ಲಿ ಇಟ್ಕೊಳ್ತಾ ಇದ್ರು ಅಂತ ಹೇಳ್ಬಹುದು. ಬಟ್ ಸ್ಟಿಲ್ ನೀವು ಕಾಂಪ್ರಮೈಸ್ ಆಗ್ತಾ ಇದ್ರಿ, ಪ್ರೀತಿಗೋಸ್ಕರ ನೀವು ಸೋಲ್ತಾ ಇದ್ರಿ. ಬಟ್ ಈ ಪರ್ಸನ್ ಸೋಲ್ತಾ ಇರಲಿಲ್ಲ ಅಂತ ಹೇಳಬಹುದು. ನೀವೇ ಪ್ರತಿ ಸರಿನೂ ಸೋಲ್ತಾ ಇದ್ರಿ, ಬಟ್ ಈ ಪರ್ಸನ್ ಕಡೆಯಿಂದ ಸೋಲು ಅನ್ನೋದಿರಲಿಲ್ಲ, ಕಾಂಪ್ರಮೈಸ್ ಅನ್ನೋದಿರಲಿಲ್ಲ. ಬಟ್ ಸ್ಟಿಲ್ ನೀವು ಈ ಒಂದು ಪರ್ಸನ್ ಬೇಕು ಅಂತ ಕಾಯ್ತಾ ಇದ್ದೀರಾ. ಬಹುಶಃ ಈ ಒಂದು ಪರ್ಸನ್ ಮೇಲೆ ನಿಮಗೆ ಎಮೋಷ್ನಲಿ ತುಂಬ ಅಟ್ಯಾಚ್ಡ್ ಇದ್ದೀರಾ ಅಂತ ಹೇಳಬಹುದು. ಆ್ಯಂಡ್ ಅಫ್ಕೋರ್ಸ್ ಈ ಒಂದು ಪರ್ಸನ್ ಕೂಡ ಅಷ್ಟೇ ಪ್ರೀತಿಯಿಂದನೇ ನಿಮ್ಮನ್ನು ನೋಡ್ಕೊಂಡಿದ್ರು. ನೀವು ಒಂದು ಕಮ್ಯುನಿಕೇಟ್ ಮಾಡ್ತಿರುವಂತಹ ಟೈಮಲ್ಲಿ ಈಗ ಸಪ್ರೇಷನ್ನಲ್ಲಿದ್ದೀರಾ ಅಂತ ಬರ್ತಾ ಇದೆ. ಮನಸ್ಸು ಅವರ ಮನಸ್ಸು ಕೂಡ ಭಾರ ಆಗಿದೆ ಅಂತ ಹೇಳಬಹುದು. ಎಲ್ಲೋ ಒಂದು ಕಡೆ ಈ ಒಂದು ಪರ್ಸನ್ ಗಿಲ್ಟಲ್ಲಿದ್ದಾರೆ ಅಂತ ಹೇಳಬಹುದು. ಸಮ್ವೇರ್ ಎರಡು ದೋಣಿ ಮೇಲೆ ಕಾಲಿಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಇವರು ಈಗ ನಡೀತಾ ಇದೆ ಇವರ ಜೀವನ ಅಂತ ಹೇಳಬಹುದು. ಬಹುಶಃ ಎಲ್ಲೋ ಒಂದು ಕಡೆ ಕೆರಿಯರ್ ವಿಚಾರವಾಗಿ ತುಂಬ ತಲೆ ಕೆಡಿಸ್ಕೊಳ್ತಾ ಇರುವಂಥದ್ದಿದೆ. ಆ್ಯಂಡ್ ಈ ಒಂದು ಪರ್ಸನ್ಗೆ ತುಂಬಾ ಫಿನಾನ್ಷಿಯಲಿ ಅಬ್ಸ್ಟ್ಯಾಕಲ್ಸ್ ಇರಬಹುದು. ಬಹುಶಃ ನೀವು ಒಂದು ಸಪೋರ್ಟಿವ್ ಆಗಿದ್ರಿ ಅಂತ ಬರ್ತಾ ಇದೆ ಇಲ್ಲಿ. ಈ ಒಂದು ಪರ್ಸನ್ನ ಒಂದು ಫಿನಾನ್ಸ್ ವಿಚಾರದಲ್ಲಿ ನೋಡ್ತಾ ಹೋದರೆ ನೀವು ಅವರ ಒಂದು ಕೆರಿಯರ್ ವಿಚಾರದಲ್ಲಿ ತುಂಬಾ ಹೆಲ್ಪ್ ಮಾಡ್ತಾ ಇದ್ರಿ. ಬಟ್ ಎಲ್ಲೋ ಒಂದು ಕಡೆ ದುಡ್ಡಿನ ವಿಚಾರ ರಿಲೇಷನ್ಶಿಪ್ಪಲ್ಲಿ ಬಂದಾದಮೇಲೆ ಆ ಒಂದು ಸಂಬಂಧ ಇನ್ನೂ ಹಾಳಾಗ್ತಾ ಇದೆ ಅಂತ ಹೇಳಬಹುದು. ಆ ಒಂದು ವಿಚಾರಕ್ಕೂ ಕೂಡ ಇಲ್ಲಿ ತುಂಬಾ ಮಿಸ್ಕಮ್ಯುನಿಕೇಷನ್ಸ್ ಆಗ್ತಾ ಇದೆ. ಒಂದು ಪರ್ಸನ್ ಮೂರನೆಯವರ ವ್ಯಕ್ತಿಯರಿಗೇನೆ ತುಂಬ ಪ್ರಿಯಾರಿಟೈಸ್ ಅನ್ನೋದು ಕೊಡ್ತಾರೆ ಅಂತ ಹೇಳಬಹುದು. ಅವ್ರಿಗೋಸ್ಕರ ನಿಮ್ಮನ್ನು ಕೂಡ ಬಿಟ್ಕೊಡುವಂತಹ ಕೊಡೋಕ್ಕೆ ರೆಡಿ ಇದ್ದಾರೆ. ಬಟ್ ಆ ಒಂದು ವ್ಯಕ್ತಿನ ಮಾತ್ರ ಅವರು ಯಾರೇ ಆಗಿರಲಿ, ಅವ್ರ ಲೈಫಲ್ಲಿ ಇನ್ಯಾರೋ ಬರಲಿ, ಒಬ್ಬರು ಹೋದಾದ್ಮೇಲೆ ಇನ್ನೊಬ್ಬರು ಬಂದೇ ಬರ್ತಾರೆ. ಬಟ್ ಅವ್ರಿಗೋಸ್ಕರನೇ ಈ ಒಂದು ಪರ್ಸನ್ ಏನಿದ್ದಾರೆ ನಿಮ್ಮನ್ನು ಕೂಡ ಇಗ್ನೋರ್ ಮಾಡುವಂಥದ್ದಿದೆ ಅಂತ ಹೇಳಬಹುದು. ನಿಮ್ಮ ಮಾತು ಏನೇ ಹೇಳಿದ್ರೂ ಕೇಳೋದಿಲ್ಲ. ಆ್ಯಂಡ್ ಆಮೇಲೆ ಎಲ್ಲ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆದಮೇಲೆ ಆವಾಗ ಬಂದು ಹೇಳ್ತಾರೆ, ಎಸ್ ನಾನು ನಿನ್ನ ಮಾತು ಕೇಳಬೇಕಾಗಿತ್ತು, ಕೇಳಲಿಲ್ಲ ಅಂತ. ಬಟ್ ಮುಂಚೆನೇ ನೀವು ಎಚ್ಚರಿಸ್ತಾ ಇದ್ರಿ ಅಂತ ಹೇಳಬಹುದು ಈ ಒಂದು ಪರ್ಸನ್ಗೆ. ಆ ಒಂದು ಪರ್ಸನ್ನ ಕಾಂಟ್ಯಾಕ್ಟ್ ಮಾಡಬೇಡ, ಈ ರೀತಿ ಪ್ರಾಬ್ಲಮ್ ಅವ್ರನ್ನ ನಂಬಿಕೊಂಡು ಬಿಸ್ನೆಸ್ಸಲ್ಲಿ ಕೈ ಹಾಕಿರುವಂಥದ್ದು ಅಥವಾ ಯಾವುದೋ ಒಂದು ದುಡ್ಡಿನ ವ್ಯವಹಾರದಲ್ಲಿ ಕೈ ಹಾಕಿರುವಂಥದ್ದು, ಅದರಿಂದ ತುಂಬ ಲಾಸ್ ಆಗಿರುವಂಥದ್ದು ಈ ಥರ ಕಾಡ್ತಾ ಇದೆ. ಸೊ ಆ ಒಂದು ಫಸ್ಟ್ರೇಷನನ್ನೆಲ್ಲ ನಿಮ್ಮ ಮುಂದೆ ಬಂದು ಹಾಕೋದಾಗಿರಬಹುದು. ಅಥವಾ ಫ್ಯಾಮಿಲಿ ಪ್ರಯಾರಿಟೈಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಅದು ನಿಮಗೆಲ್ಲೋ ಒಂದು ಕಡೆ ತುಂಬಾ ಕಷ್ಟ ಅನ್ನಿಸ್ಬೋದು. ಎಷ್ಟೇ ಆದ್ರೂ ನನಗೆ ನನ್ನ ಫ್ಯಾಮಿಲಿ ಇಂಪಾರ್ಟೆಂಟ್, ನೀನೇನಿದ್ರು ಅಷ್ಟಕ್ಕಷ್ಟೇ ಅಂತ ಅವ್ರು ಎಷ್ಟೊಂದು ಸರ್ತಿ ನಿಮ್ಮ ಹತ್ರ ಹೇಳಿರಬಹುದು. ಬಟ್ ಸ್ಟಿಲ್ ನೀವು ಮತ್ತೆ ಅದನ್ನು ಕಾಂಪ್ರೂವ್ ಆಗಿ ಸರಿ ಆಯಿತು, ನಿನ್ನ ಖುಷಿ ನನಗೆ ಬೇಕು ಅಂತ ನೀವು ಕಾಂಪ್ರೂವ್ ಆಗಿದ್ದೀರಾ. ಆ್ಯಂಡ್ ಮತ್ತೆ ಎಫರ್ಟ್ ಹಾಕ್ತೀರಾ, ಆ್ಯಂಡ್ ಮತ್ತೆ ಮತ್ತೆ ಎಫರ್ಟ್ ಹಾಕ್ತಾನೆ ಇರ್ತೀರಾ. ಬಟ್ ಈ ಒಂದು ಪರ್ಸನ್ ಎಫರ್ಟ್ ಹಾಕ್ತಾ ಇಲ್ಲ ಅಂತ ಹೇಳ್ಬಹುದು. And third party energy definitely ಇದೆ. ಸಮಥಿಂಗ್ ಎಲ್ಸ್ ಮದರ್ ಇಶ್ಯೂಸ್ ಕಾಣಿಸ್ತಾ ಇದೆ ನನಗೆ. ಮೋಸ್ಟ್ಲಿ ಒಂದು ಪೇರೆಂಟ್ಸ್ ಮಧ್ಯೆ, ಫ್ಯಾಮಿಲಿ ಮಧ್ಯೆ ಜಗಳಗಳು ಬರ್ತಾ ಇದೆ, ನಿಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಮಧ್ಯೆ ಜಗಳಗಳು ಬರ್ತಾ ಇದೆ ಅಂತ ಹೇಳಬಹುದು. ಮದುವೆವರೆಗೂ ಬಂದು ಕೂಡ ನಿಂತು ಹೋಗಿರುವಂತಹ ಒಂದು ವಿಚಾರಗಳಾಗಿರಬಹುದು ಇಲ್ಲಿ ನಡೀತಾ ಇದೆ ಅಂತ ಹೇಳಬಹುದು. ಈ ಒಂದು ಪರ್ಸನ್ ಆ್ಯಸ್ ನಾವು ಭಯ ಒಂದು ವಿಚಾರಕ್ಕೆ ದಟ್ ತುಂಬ ಸಾಲ ಆಗಿದೆ ಅಥವಾ ತುಂಬ ಮೋಸ ಹೋಗಿದ್ದೀನಿ, ಬೇರೆದವ್ರನ್ನ ಮತ್ತೆ ನಂಬೋದು ಹೇಗೆ, ಅಥವಾ ಈ ಒಂದು ನನ್ನ ಒಂದು ಪರ್ಸನ್ಗೆ ತುಂಬ ನೋವು ಮಾಡಿದ್ದೀನಿ, ಮತ್ತು ಯಾವ ರೀತಿ ಮುಖ ತೋರಿಸೋದು ಹೇಗೆ, ಅವ್ರ ಮಾತು ನಾನು ಕೇಳಲಿಲ್ಲ, ಕೇಳಬೇಕಾಗಿತ್ತು, ಈ ರೀತಿಯ ಒಂದು ಗೊಂದಲಗಳು, ಅಸಮಾಧಾನಗಳು ತುಂಬಾ ಕಾಡ್ತಾ ಇದೆ ಅಂತ ಹೇಳಬಹುದು. ಈ ಒಂದು ಪರ್ಸನ್ ಹತ್ರ ಎಲ್ಲ ಇದೆ, ಬಟ್ ಫ್ರೀ ಆಗಿರೋಕ್ಕಾಗ್ತಾ ಇಲ್ಲ, ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ. ಜಸ್ಟ್ because ನಿಮ್ಮ ಮಾತು ಕೇಳಲಿಲ್ಲ, ನೀವು ಹೇಳ್ದಾಗೆ ನಡ್ಕೊಳ್ಳಿಲ್ಲ, ನಿಮಗೂ ಕೂಡ ನೋವು ಕೊಟ್ಟಿದ್ದೀನಿ ಅನ್ನೋ ಒಂದು ಗಿಲ್ಟ್ ಈ ಒಂದು ಪರ್ಸನ್ಗೆ ಕಾಡ್ತಾ ಇದೆ ಅಂತ ಹೇಳ್ಬಹುದು. And as now somewhere some people are taking a decisions to move on ಅಂತ ಬರ್ತಾ ಇದೆ. ಸೊ ನೀವು ಎಲ್ಲೋ ಒಂದು ಕಡೆ ಮೂವ್ ಆನ್ ಆಗಬೇಕು ಅಂದ್ಕೊಳ್ತಾ ಇದ್ದೀರಾ, ಬಟ್ ಈ ಒಂದು ಪರ್ಸನ್ ವಾಪಸ್ ಬರಬೇಕು ಅಂದ್ಕೊಳ್ತಾ ಇದ್ದಾರೆ. ಎಸ್, ಬಟ್ ಆ್ಯಸ್ ಎನರ್ಜೀಸ್ ನೋಡೋದಾದರೆ ಅವರು ಬರೋದು ತುಂಬ ಡಿಲೇ ಆಗುತ್ತೆ. ಬಟ್ ಬರೋ ಅಷ್ಟರಲ್ಲಿ ನೀವು you just taking a step ಅಂತ ಹೇಳ್ತಾ ಇದ್ದೀನಿ, ದಟ್ ನೀವು ಸ್ಟೆಪ್ ತೊಗೊಳ್ತೀರಾ ಮೂವ್ ಆನ್ ಆಗೋದಕ್ಕೆ ಅಂತ ಹೇಳಬಹುದು.
ಬಟ್ ಸಮ್ಟೈಮ್ಸ್ ಇಲ್ಲಿ ಏನಾಗ್ತಾ ಇದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂದರೆ, ಆಯಿತು ನನಗಿನ್ನೂ ನೋಡೋಕೆ ಆಗಲ್ಲ, ಇನ್ನೇನು ಎಂಡ್ ಮಾಡೋಣ ಅನ್ನೋ ಟೈಮಲ್ಲೇ ಮತ್ತೆ ಈ ಪರ್ಸನ್ ಬರ್ತಾರೆ, ಕ್ಷಮೆ ಅನ್ನೋದನ್ನು ಕೇಳ್ತಾರೆ, ಮತ್ತೆ ಪ್ಯಾಚಪ್ ಆಗುತ್ತೆ, ಮತ್ತೆ 2 ತಿಂಗಳು ಸರಿ ಇರ್ತಾರೆ, ಮತ್ತೆ ಜಗಳಗಳಾಗುತ್ತೆ, ಮತ್ತೆ ಬಿಟ್ಟು ಹೋಗ್ತಾರೆ, ಮತ್ತೆ ಬರ್ತಾರೆ. ಅವರಿಗೆ ತುಂಬ ಕಷ್ಟ ಇದೆ ಅಂದಾಗ, ಅವ್ರಿಗೆ ತುಂಬ ನೀಡ್ ಇದೆ ಅಂದಾಗ ನಿಮ್ಮ ಹತ್ರಕ್ಕೆ ಬರುವಂಥದ್ದಿದೆ. ಆ್ಯಂಡ್ ನಿಮ್ಮಿಂದ ಎಲ್ಲ ಹೆಲ್ಪ್ ತೊಗೊಂಡಾದಮೇಲೆ ಮತ್ತೆ ನಿಮ್ಮಿಂದ ದೂರ ಆಗುವಂಥದ್ದಿದೆ. ಈ ರೀತಿ ಸಿಚುವೇಶನ್ಸ್ ತುಂಬ ಸಾರಿ ಆಗಿದೆ ಅಂತ ಹೇಳಬಹುದು. ಬಟ್ ಸ್ಟಿಲ್ ನೀವು ಮತ್ತೆ ಮತ್ತೆ ಕ್ಷಮಿಸ್ತಾ ಇದ್ದೀರಾ, ಅವ್ರು ಮತ್ತೆ ಮತ್ತೆ ನಿಮಗೆ ಹರ್ಟ್ ಮಾಡ್ತಾ ಇದ್ದಾರೆ. ಎಷ್ಟೇ ಅವ್ರು ನಿಮ್ಗೆ ನೋವು ಕೊಟ್ರು, ಎಷ್ಟೇ ಇದು ಮಾಡಿದ್ರು ಸ್ಟಿಲ್ ಈ ಪರ್ಸನ್ನೇ ನಿಮಗೆ ಲೈಫಲ್ಲಿ ಬೇಕು, ಈ ಒಂದು ಪರ್ಸನ್ ಚೆನ್ನಾಗಿರಬೇಕು ಅಂತಲೇ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆ್ಯಂಡ್ ಪ್ರತಿಯೊಂದು ಹೆಜ್ಜೆಗೂ ಪ್ರತಿಯೊಂದು ಡಿಸಿಷನ್ಸ್ಗೂ ನೀವು ಯೂನಿವರ್ಸ್ ಮೇಲೆ ಭಾರ ಹಾಕ್ತೀರಾ ಅಂತ ಹೇಳ್ಬಹುದು. ಆ್ಯಂಡ್ ಈ ಪರ್ಸನ್ ಕೂಡ ಅದನ್ನು ಕೂಡ ನಂಬ್ತಾರೆ ಅಂತ ಹೇಳ್ಬಹುದು. ನಿಮ್ಮ ಒಂದು ಮಾರಲ್ಸ್ ಏನಿದೆ, ನಿಮ್ಮ ಒಂದು ಎಥಿಕ್ಸ್ ಏನಿದೆ, ಅದಕ್ಕೆ ಇವರು ರೆಸ್ಪೆಕ್ಟ್ಫುಲ್ ಆಗಿದ್ದರು ಅಂತ ಹೇಳ್ಬಹುದು, ಸಪೋರ್ಟಿವ್ ಆಗಿದ್ದರು ಅಂತ ಹೇಳ್ಬಹುದು. But all of a ಸಡನ್ನಾಗಿ ಎಲ್ಲವೂ ಚೇಂಜ್ ಆಗುತ್ತೆ ಅಥವಾ ಚೇಂಜ್ ಆಯಿತು, ಮುಂಚೆ ಥರ ಯಾವುದೂ ಇಲ್ಲ ಅಂತ ಬರ್ತಾ ಇದೆ. ಈ ಪರ್ಸನ್ ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ ಅಂತ ಹೇಳಬಹುದು. ತುಂಬಾ ಮನಸ್ಸಲ್ಲೇ ಎಲ್ಲವನ್ನು ಇಟ್ಕೊಳ್ತಾರೆ, ಮನಸ್ಸು ಬಿಚ್ಚಿ ಮಾತಾಡೋದಿಲ್ಲ. ನೀವೇನೇ ಹೇಳಿದ್ರೂ ಸರಿ ಆಯಿತು ಓಕೆ, ಈ ರೀತಿಯ ಒಂದು ಕನ್ವರ್ಸೇಷನ್ಸ್ ಇಲ್ಲಿ ನಡೀತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಈ ಪರ್ಸನ್ ತುಂಬ ಮೂಡಿ ಅಂತ ಕಾಣಿಸುತ್ತೆ, ತುಂಬ ಮೂಡ್ ಸ್ವಿಂಗ್ಸ್ ಇದೆ ಅಂತ ಹೇಳಬಹುದು. ಆ್ಯಕ್ಷನ್ಸ್ ತಗೊಳ್ಳೋದಕ್ಕೆ ಭಯ ಪಡ್ತಾರೆ. ನೀವು ಎಷ್ಟೊಂದು ಸತಿ ಹೇಳಿದ್ದೀರಾ ಸರಿ ಈ ಕೆಲಸ ಮಾಡೋಣ, ಈ ರೀತಿ ಮಾಡೋಣ ಅಂತ, ಬಟ್ ಈ ಪರ್ಸನ್ ತುಂಬ ಭಯ ಬೀಳ್ತಾರೆ ಅಂತ ಹೇಳಬಹುದು. ಫ್ಯಾಮಿಲಿ ಜೊತೆ ಮಾತಾಡೋದಕ್ಕಾಗಿರಬಹುದು ಅಥವಾ ಕಮಿಟ್ಮೆಂಟ್ ವಿಚಾರಗಳಲ್ಲಾಗಿರಬಹುದು, ತುಂಬ ಭಯ ಅನ್ನೋದು ಪಡ್ತಾರೆ ಅಂತ ಹೇಳಬಹುದು. ಏನೇ ಬಂದರೂ ಹ್ಯಾಂಡಲ್ ಮಾಡೋಣ ಅಂತ ನೀವು ಎಷ್ಟೇ ಅವ್ರಿಗೆ ಧೈರ್ಯ ಕೊಟ್ಟರು ಇವರೆಲ್ಲೋ ಒಂದು ಕಡೆ ಕಷ್ಟ ಅಂತ ಬಂದಾಗ ಅದನ್ನು ಎದುರಿಸದೆ ಅದರಿಂದ ಓಡಿ ಹೋಗುವಂತಹ ಒಂದು, ತಪ್ಪಿಸ್ಕೊಳ್ಳೋದಕ್ಕೆ ದಾರಿ ಹುಡ್ಕೊಳ್ಳುವಂತಹ ಒಂದು ಮನಸ್ಥಿತಿ ಇವರಿಗಿದೆ. ಆ್ಯಂಡ್ because ಇವರು ತುಂಬ ಎಮೋಷ್ನಲಿ ವೀಕ್ ಆಗಿದ್ದಾರೆ, ಮೆಂಟಲಿ ವೀಕ್ ಆಗಿದ್ದಾರೆ ಅಂತ ಹೇಳ್ಬಹುದು. ಪ್ರಾಬ್ಲಮ್ಸ್ ಅಂತ ಬಂದರೆ ತುಂಬ ಭಯ ಪಟ್ಕೊಳ್ಳುವಂತಹ ವ್ಯಕ್ತಿ ಇವರಾಗಿರಬಹುದು. ಆ್ಯಂಡ್ ನಿಮ್ಮ ಪರ್ಸನ್ ನಿಮ್ಮ ಮೇಲೆ ಫೀಲಿಂಗ್ಸ್ ತುಂಬ ಇದೆ, ಅಟ್ಯಾಚ್ಡ್ ಇದ್ದಾರೆ, ಎಮೋಷ್ನಲಿ ಇರಬಹುದು. ಆ್ಯಂಡ್ ಈ ಪರ್ಸನ್ಗೆ ನೀವು ಫಸ್ಟ್ ಲವ್ ಅಲ್ಲ, you are a second ಅಂತ ಹೇಳಬಹುದು. ಬಹುಶಃ ಎಲ್ಲೋ ಒಂದು ಕಡೆ ಹಳೆ ಪ್ರೀತಿ ತುಂಬ ನೋವು ಕೊಟ್ಟಿರೋ ಕಾರಣ, ಎಲ್ಲೋ ಒಂದು ಕಡೆ ಅದರಿಂದ ಹೊರಗೆ ಬರದೇ ಇರುವಂತಹ ಕಾರಣ, ನಿಮ್ಮ ಜೊತೆ ಎಲ್ಲಿ ನೀವು ಬಿಟ್ಟು ಹೋಗ್ಬಿಡ್ತೀರಾ ಅನ್ನೋ ಕಾರಣಕ್ಕೋಸ್ಕರ ಅವರೇ ನಿಮ್ಮನ್ನು ಬಿಟ್ಟು ಹೋಗ್ಬಿಡಬೇಕು. ಈ ರೀತಿ ನನ್ನನ್ನು ಯಾರಾದರೂ ಬಿಟ್ಟು ಹೋಗೋಕ್ಕೂ ಮುಂಚೆ ನಾನೇ ಬಿಟ್ಟು ಹೋದರೆ ಒಳ್ಳೆಯದು, ಅವರು ಎಲ್ಲೇ ಇದ್ದರೂ ಚೆನ್ನಾಗಿರಲಿ, ನನ್ನಿಂದ ತೊಂದರೆ ಆಗೋದು ಬೇಡ, ಈ ರೀತಿ ಮನಸ್ಥಿತಿಯಲ್ಲಿದ್ದಾರೆ, ಈ ರೀತಿ ವಿಚಾರಗಳನ್ನು ಇವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು.
ಆ್ಯಂಡ್ ಅದನ್ನು ಎಷ್ಟೊಂದು ಸತಿ ನೀವು ಅರ್ಥನೂ ಕೂಡ ಮಾಡಿಸಿದ್ದೀರಾ. No, I'm here, like ನಾನು ನಿನ್ನ ಜೊತೆಗಿರ್ತೀನಿ, ನಾನು ನಿನ್ನ ಬಿಟ್ಟು ಹೋಗಲ್ಲ ಅಂತ ಎಷ್ಟೊಂದು ಸತಿ ಹೇಳಿದ್ರು ಅವರು ಒಂದೊಂದು ಸತಿ ಕೇಳೋದಕ್ಕೆ ರೆಡಿ ಇರಲ್ಲ ಅಂತ ಹೇಳಬಹುದು. ಬ್ಯಾಕಪ್ ಆಗಿದ್ದರು ಈ ಪರ್ಸನ್ ನಿಮಗೆ ಅಂತ ಹೇಳಬಹುದು. ಒಂದು ಮೋಟಿವೇಶ್ನಲ್ ಥರ, ತುಂಬಾ ಒಂದು ಶಕ್ತಿ ಅನ್ನೋ ಥರ ನಿಮ್ಮ ಜೊತೆಗಿದ್ದರು ಅಂತ ಹೇಳ್ಬಹುದು, ನಿಂತ್ಕೊಂಡಿದ್ರು ಅಂತ ಹೇಳ್ಬಹುದು. ಯಾವಾಗ್ಲೂ ನೀವೇನೇ ಸ್ಟೆಪ್ ತೊಗೊಂಡ್ರು ನಿಮ್ಮ ಜೊತೆಗೆ ನಾನು ಇದ್ದೀನಿ ಅನ್ನೋ ಒಂದು ಧೈರ್ಯ ಇವರು ಕೊಡ್ತಾಯಿದ್ರು ಅಂತ ಹೇಳಬಹುದು. ನಿಮ್ಮ ಲೈಫಲ್ಲಿ ತುಂಬ ಲಾಸ್ ಆಗಿದೆ, ಆ ಒಂದು ಲಾಸ್ನ ಇವರು ತುಂಬಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಪ್ಲೇಸ್ನ ತುಂಬ ಹತ್ತಿರದ ಇರುವಂತಹ ವ್ಯಕ್ತಿನ ನೀವು ಕಳ್ಕೊಂಡಿದ್ರಿ, ಆ ಒಂದು ಟೈಮಲ್ಲಿ ಈ ಒಂದು ವ್ಯಕ್ತಿ ನಿಮಗೆ ಪರಿಚಯ ಆಗಿದೆ ಆ್ಯಂಡ್ ಆ ಒಂದು ಪ್ಲೇಸ್ನ ರೀಪ್ಲೇಸ್ ಮಾಡಿದ್ದಾರೆ. And you are happy with that, ತುಂಬ ಖುಷಿಯಾಗಿದ್ರಿ. But all of a sudden ಈ ಒಂದು ಪರ್ಸನ್ ಈಗ ನಿಮ್ಮ ಜೊತೆಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಹಿಂಜರಿತಾ ಇದ್ದಾರೆ ಅಂತ ಹೇಳ್ಬಹುದು, ಜಸ್ಟ್ because of commitments. ಅಥವಾ ಮುಂಚೆನೂ ಹೇಳಿದರು ನಾನು ಫ್ರೆಂಡ್ ಆಗಿರೋಣ, ಫ್ರೆಂಡ್ಸ್ ಆಗಿರೋಣ ಅಷ್ಟೇ, ಇದನ್ನು ನೆಕ್ಸ್ಟ್ ಮುಂದುವರ್ಸೋದು ಬೇಡ, ನನಗೆ ಅಷ್ಟೊಂದು ಮೆಚುರಿಟಿ ಇಲ್ಲ, ನನ್ನ ಮನೇಲಿ ಒಪ್ಪೋದಿಲ್ಲ, ಈ ರೀತಿಯ ಒಂದು ವಿಚಾರಗಳನ್ನು ಇವ್ರು ಕೊಡ್ತಾಯಿದ್ರು ಅಥವಾ ಕಾರಣಗಳನ್ನು ಕೊಡ್ತಾಯಿದ್ರು ಅಂತ ಹೇಳಬಹುದು. ಪ್ರಾಬ್ಲಮಿಂದ ಅಥವಾ ಇನ್ಯಾರದ್ದೋ ಒಂದು ತಪ್ಪಿಂದ ಇವರು ಅದನ್ನು ಬೆಲೆ ತರಬೇಕಾಗಿದೆ, ಆ ಒಂದು ಸಿಚುವೇಷನ್ನಲ್ಲೂ ಕೂಡ ಈ ಒಂದು ಪರ್ಸನ್ ಇರಬಹುದು. ಆ್ಯಂಡ್ ಬೇರೆದವರ ಒಂದು ಬರ್ಡನ್ ಏನಿದೆ ಇವರು ಇವ್ರ ತಲೆ ಮೇಲೆ ತಗೊಳ್ತಾರೆ, ಬೇರೆದವರ ಒಂದು ಸಮಸ್ಯೆ ಏನಿದೆ ಇವರೇ ಮುಂದೆ ನಿಂತು ಸಾಲ್ವ್ ಮಾಡ್ತೀನಿ ಅಂತ ಹೋಗ್ತಾರೆ. ಆ್ಯಂಡ್ ಅವ್ರಿಗೆ ಬೇರೆದವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಹೋಗಿ ಇವ್ರಿಗೇ ತುಂಬಾ ಪ್ರಾಬ್ಲಮ್ ಆಗುವಂಥದ್ದು ತುಂಬ ಇತ್ತು ಆ್ಯಂಡ್ ಪ್ರಾಬ್ಲಮ್ ಆಗಿದೆ ಕೂಡ. ಸೊ ಅದನ್ನು ನೀವು ಅರ್ಥ ಮಾಡ್ಸೋಕ್ಕೆ ಹೋದರೆ ಅವರು ನಿಮಗೇನೆ ನನಗೆ ಗೊತ್ತು, ನೀನು ಏನಕ್ಕೆ ಹೇಳ್ತೀಯ, ಈ ರೀತಿಯ ಕ್ಲ್ಯಾಶಸ್ಗಳು ನಿಮ್ಮ ಮಧ್ಯೆ ಆಗಿದೆ ಅಂತ ಹೇಳಬಹುದು. ಆ್ಯಂಡ್ ಈ ಪರ್ಸನ್ ಯಾವಾಗಲೂ ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ನೀವು ಯಾವಾಗಲೂ ಅವ್ರ ಮಾತು ಕೇಳಬೇಕು. ಆ್ಯಂಡ್ ತುಂಬ ಪೊಸೆಸಿವ್ ಆಗಿದ್ದಾರೆ, ಯಾವಾಗಲೂ ಅವ್ರ ಜೊತೆಗೇ ಇರಬೇಕು, ಅವ್ರ ಮಾತೇ ಕೇಳಬೇಕು, ನೀವು ಯಾರೊಟ್ಟಿಗೂ ಮಾತಾಡಬಾರ್ದು, ಯಾರಿಂದನೂ ಹೋಗಬಾರ್ದು, ಈ ರೀತಿ ಒಂದು ಪೊಸೆಸಿವ್ನೆಸ್ ನಿಮಗೆ ಎಲ್ಲೋ ಒಂದು ಕಡೆ ಉಸಿರು ಕಟ್ಟಿಸ್ತಾ ಇತ್ತು ಅಂತ ಹೇಳಬಹುದು. ತುಂಬಾ ಕಂಟ್ರೋಲ್ ಮಾಡ್ತಾಯಿದ್ರು, ತುಂಬ ರಿಸ್ಟ್ರಿಕ್ಷನ್ಸ್ ಇತ್ತು ಈ ಒಂದು ಪರ್ಸನ್ ಕಡೆಯಿಂದ. ಬಟ್ ಸ್ಟಿಲ್ ನೀವು ಅವ್ರನ್ನ ಪ್ರೀತಿಸೋ ಕಾರಣ ನಿಮ್ಗೆ ಅದೆಲ್ಲ ಇಷ್ಟ ಆಗ್ತಾ ಇತ್ತು ಅಂತ ಹೇಳಬಹುದು. ಬಟ್ ನಾವು ಈಗ ಮಾತಾಡದೇ ಇರೋ ಕಾರಣ ಈಗ ಅದೆಲ್ಲ ನೆನಪಾಗಿ ನಾನು ಹೇಗೆಲ್ಲ ನಡ್ಕೊಂಡಿದ್ದೆ ಅವ್ರು ನನ್ನ ಪರ್ಸನ್ ಜೊತೆಗೆ ಅಂತ ಗಿಲ್ಟಲ್ಲಿಯೂ ಕೂಡ ಇದ್ದಾರೆ. ಹಳೇದೆಲ್ಲ ನೆನೆಸ್ಕೊಂಡು ನನಗೆ ಒಳ್ಳೆಯ ಒಂದು ಲೈಫ್ ಪಾರ್ಟ್ನರ್ ಸಿಕ್ಕಿದ್ರು, ನಾನು ಅದನ್ನು ಮಿಸ್ ಮಾಡಿಕೊಂಡೆ, ಈಗ ನಾನು ಮತ್ತೆ ಅಲ್ಲಿ ಹೋಗಬೇಕು ಅಂದರೂ ನನಗೆ ಯಾವುದೇ ರೀತಿಯ ದಾರಿ ಸಿಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಕಟ್ಟಾಕೊಂಡಿದ್ದೀನಿ ನನ್ನ ನಾನು, ಬಿಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ಈ ರೀತಿ ಯೋಚನೆಗಳಿದೆ. ಆ್ಯಂಡ್ ಇವ್ರಿಗೆ ಮನಸ್ಸಿಂದ ಕೇಳ್ತಾ ಇದ್ದಾರೆ that I want help, I want help ಅಂತ ಕೇಳ್ತಾ ಇದ್ದಾರೆ. ಬಟ್ ಯಾರಿಗೂ ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ. Because ಬಾಯಿ ಬಿಟ್ಟು ಹೇಳ್ತಾ ಇಲ್ಲ, ಮನಸ್ಸಲ್ಲೇ ಕಿರಿಸ್ತಾ ಇದ್ದಾರೆ that I need help ಅಂತ. ಬಟ್ ಯಾರಿಗೂ ಕೇಳಿಸ್ತಾ ಇಲ್ಲ. ಮನಸ್ಸು ಬಿಚ್ಚಿ ಹೇಳಿದರೆ, ಬಾಯಿ ಬಿಟ್ಟು ಹೇಳಿದ್ರೇ ಹೆಲ್ಪ್ ಮಾಡೋದಕ್ಕೆ ಸಾಧ್ಯ. ಬಟ್ ಈ ಪರ್ಸನ್ ಮನಸ್ಸು ಬಿಟ್ಟು ಏನೂ ಹೇಳ್ತಾ ಇಲ್ಲ. ಮನಸ್ಸಲ್ಲಿರೋ ಮಾತುಗಳು ಬಾಯಿಯಿಂದ ಬರೋದಿಲ್ಲ. ನಿಮ್ಮ ಜೊತೆ ಮಾತಾಡೋವಾಗ just yes, such in case rare ಕೇಸಸ್ಸಲ್ಲಿ ಇವರು ನಿಮ್ಮ ಕಾಲ್ ಪಿಕ್ ಮಾಡಬಹುದು ಅಥವಾ ರಿಪ್ಲೈ ಮಾಡಬಹುದು. ಜಸ್ಟ್ ಎಸ್ ಆರ್ ನೋ ಈ ರೀತಿಯ ಮಾತುಗಳಲ್ಲಿ ಕನ್ವರ್ಸೇಷನ್ಸ್ ನಡೀತಾ ಇದೆ ಅಂತ ಹೇಳಬಹುದು. ಕೆಲವ್ರದ್ದು ಕ್ಲಾರಿಟಿಗಳು ಏನೂ ಕೊಡಲ್ಲ ಈ ಒಂದು ಪರ್ಸನ್. ಬೇಗನೆ ಫೋನನ್ನು ಇಡುವಂಥದ್ದು, ಕಟ್ ಮಾಡುವಂಥದ್ದು ಈ ರೀತಿ ಇದೆ. ಅಥವಾ ನಿಮಗೇನಾದರೂ ಮೀಟ್ ಆಗಬೇಕು ಅಂತ ನೀವು ಕರೀತಾ ಇದ್ದರೆ ರೀಸನ್ಸ್ಗಳನ್ನು ಕೊಡ್ತಾ ಅವರು ಮುಂದೆ ದೂಡ್ತಾ ಇದ್ದಾರೆ. ಕಳೆದ ಒಂದು ವರ್ಷದಿಂದ ಈ ಒಂದು ಪರ್ಸನ್ ನಿಮ್ಮನ್ನ ಭೇಟಿ ಆಗೋದಕ್ಕೆ ತುಂಬಾ ಪೋಸ್ಟ್ಪೋನ್ಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಜಸ್ಟ್ because ಅವ್ರ ಲೈಫಲ್ಲಿ ಆಗ್ತಿರುವಂತಹ ಒಂದು ಪ್ರಾಬ್ಲಮ್ಗಳನ್ನ ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಅದೇ ಫಿನಾನ್ಷಿಯಲ್ ಲಾಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಇಶ್ಯೂಸ್ ಆಗಿರಬಹುದು, ಮದರ್ ಕಂಟ್ರೋಲ್ ಆಗಿರಬಹುದು, ಅಥವಾ ಇವ್ರನ್ನ ಯಾರೋ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ, ಸಮಥಿಂಗ್ ಬ್ಲ್ಯಾಕ್ ಮೇಲಿಂಗ್ ಎನರ್ಜಿ ಬರ್ತಾ ಇದೆ. ಇವ್ರನ್ನ ಯಾರೋ ಯಾವುದೋ ವಿಚಾರಕ್ಕೆ ಬ್ಲ್ಯಾಕ್ ಮೇಲ್ ಅನ್ನೋದು ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಅದು ಇವ್ರನ್ನ ತುಂಬ ಕಾಡ್ತಾ ಇದೆ ಅಂತ ಹೇಳಬಹುದು. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.